ಸಂಪುಟ ಪುನಾರಚನೆಗೆ Rahul Gandhi ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ Rahul Gandhi ಭೇಟಿಯಾಗಿದ್ದ C M C M Siddaramaiah green signal ನೀಡಿದ Rahul Gandhi. ಸೋಮವಾರ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರನ್ನ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಅಂತ Rahul Gandhi ಹೇಳಿದ್ದಾರೆ. ಖರ್ಗೆ ಜೊತೆ ಚರ್ಚಿಸಿ ಪುನಾರಚನೆ ಮಾಡಿ ಅಂತ ರಾಹುಲ್ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ Rahul Gandhi. ಸೋಮವಾರ ಎಐಸಿಸಿ ಅಧ್ಯಕ್ಷ Mallikarjun Kharge ಅವರನ್ನ ಭೇಟಿ ಮಾಡಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರ ಜೊತೆ ಚರ್ಚಿಸಿ ಸಂಪುಟ ಪುನಾರಚನೆ ಮಾಡಿ ಅಂತ Rahul Gandhi ಸೂಚನೆಯನ್ನ ಕೊಟ್ಟಿದ್ದಾರೆ. ಸಂಪುಟ ಪುನಾರಚನೆಗೆ Rahul Gandhi ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಖರ್ಗೆ ಹಾಗೆ KC Venugopal ಜೊತೆ ಚರ್ಚಿಸಲಿರುವ ಸಿಎಂ ಇವತ್ತು Rahul Gandhi ಅವರನ್ನ ಭೇಟಿಯಾಗಿದ್ರು. ಮುಖ್ಯಮಂತ್ರಿಗಳು ಪ್ರಮುಖವಾಗಿ ಸಂಪುಟ ಪುನಾರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸಿದ್ದಾರೆ. ಹೌದು, ರಾಹುಲ್ ಗಾಂಧಿಯಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದರೆ ರಾಜ್ಯದ ರಾಜಕೀಯ ಬೆಳವಣಿಗೆಗಳು Mallikarjun Kharge ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುವಂತಹ ಕಾರಣದಿಂದಾಗಿ ಅವರ ಜೊತೆ ಚರ್ಚಿಸಿ, ಅದರ ಜೊತೆಗೆ ಎಐಸಿಸಿ ಅಧ್ಯಕ್ಷರು ಅವರ ಜೊತೆ ಚರ್ಚಿಸಿ ಯಾವ ರೀತಿಯಾಗಿ ಪುನಾರಚನೆ ಮಾಡಬೇಕು, ಯಾರ್ಯಾರನ್ನ ಸೇರಿಸ್ಕೊಳ್ಬೇಕು, ಯಾರನ್ನ ಕೈ ಬಿಡಬೇಕು, ಯಾವ ಮಾನದಂಡದಲ್ಲಿ ಸಂಪುಟ ಪುನಾರಚನೆ ಮಾಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳಿ ಅಂತ Rahul Gandhi ಸಿಎಂ Siddaramaiah ಅವರಿಗೆ ಸೂಚನೆಯನ್ನು ನೀಡಿದ್ದಾರೆ. ಅದರಿಂದಾಗಿ ಬಹುತೇಕ ಮುಂದಿನ ವಾರ ಸಂಪುಟ ಪುನಾರಚನೆ ಆಗುವಂತಹ ಸಾಧ್ಯತೆ ಇದೆ.
ಟಿವಿ ನೈನ್ ನಲ್ಲಿ ಕಾಂಗ್ರೆಸ್ ಪಾಳಯದ EXCLUSIVE ಸುದ್ದಿ ಇದು. ಎಂಟರಿಂದ ಹನ್ನೆರಡು ಸಚಿವರನ್ನ ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ. ಸಂಪುಟ ಪುನರ್ರಚನೆಗೆ Rahul Gandhi ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಖರ್ಗೆ ಜೊತೆಗೆ ಚರ್ಚೆಯನ್ನ ಮಾಡಿ ಪುನರ್ರಚನೆ ಮಾಡಿ ಅಂತ ರಾಹುಲ್ ಹೇಳಿರೋದು. Mallikarjun Kharge, ವೇಣುಗೋಪಾಲ್ ಜೊತೆ ಇದೀಗ ಸಿಎಂ ಚರ್ಚೆಯನ್ನ ಮಾಡಲಿದ್ದಾರೆ. ಚರ್ಚೆ ಮಾಡಿ ಸಿಎಂ ಅಂತಿಮಗೊಳಿಸ್ತಾರೆ. ಗ್ರೀನ್ ಸಿಗ್ನಲ್ ಸಿಗ್ತಾ ಇದ್ದಂತೆ ಚಟುವಟಿಕೆಗಳು ಗರಿಗೆದರ್ತಾ ಇದೆ. ಸೋಮವಾರ ಮತ್ತೊಮ್ಮೆ ಮೀಟಿಂಗ್ಗಳು ನಡೆಯುತ್ತೆ. ಎಂಟರಿಂದ ಹನ್ನೆರಡು ಸಚಿವರನ್ನ ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ಸೈಡ್ ಡೀಟೇಲ್ಸ್ಗಳು. ಸಂಪುಟ ಪುನರ್ರಚನೆಗೆ ಈಗಾಗಲೇ Rahul Gandhi ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಯಾರು ಏನು ಅನ್ನುವ ರೇಸ್ಗಳು ವರ್ಷದಿಂದಲೂ ನಾವು ನೋಡ್ತಾ ಇದ್ವಿ. ಅದು ಎಂಥದ್ದೇ ಬದಲಾವಣೆ ಆಗಿರ್ಲಿ, ಸಿಎಂ ಕುರ್ಚಿಯ ಬದಲಾವಣೆ ಆದಾಗ್ಲೂ ಕೂಡ ಆಗುತ್ತೆ ಅಂತ ಹೇಳಿದಾಗ್ಲೂ ಕೂಡ ಬಹಳಷ್ಟು ಹೆಸರುಗಳು ಮುನ್ನೆಲೆಗೆ ಬಂತು, ರೇಸಿಗೆ ಬಂತು. ಇನ್ನು ಸಚಿವ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಿದೆ. ಈಗ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಎಂಟರಿಂದ ಹನ್ನೆರಡು ಸಚಿವರನ್ನ ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾರ್ಯಾರ ಬದಲಾವಣೆ ಆಗುತ್ತೆ, ಬದಲಾವಣೆ ಆದಂತ ಸಂದರ್ಭ ಇನ್ಯಾವ ಶಾಸಕರಿಗೆ ಸಚಿವ ಸ್ಥಾನ ಸಿಗುತ್ತೆ, ಇವೆಲ್ಲವೂ ಕೂಡ ಪ್ರಶ್ನೆಯ ಅಷ್ಟೇ. ಪಟ್ಟಿ ಅಂತೂ ಬಹಳ ಉದ್ದ ಇದೆ, ಆಕಾಂಕ್ಷಿಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಬಹಳಷ್ಟು ವೇದಿಕೆಗಳಲ್ಲಿ ಓಪನ್ ಆಗಿ ಮಾತನಾಡಿರೋರು ಕೂಡ ಇದ್ದಾರೆ. ಇಂಥದ್ದೊಂದು ಜವಾಬ್ದಾರಿಯನ್ನ ಕೊಟ್ರೆ ನಾನು ನಿಭಾಯಿಸೋದಕ್ಕೆ ಇಷ್ಟಪಡ್ತೀನಿ, ನಿಭಾಯಿಸ್ತೀನಿ ಅಂತಾನೂ ಹೇಳಿದ್ದಾರೆ. ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೈಕಮಾಂಡ್ ಕಡೆಗೆ ಬೊಟ್ಟು ಮಾಡಿರುವಂತ ಶಾಸಕರುಗಳು ಕೂಡ ಇದ್ದಾರೆ. ಸೊ ಕಾದು ನೋಡ್ಬೇಕಿದೆ ಯಾರ್ಯಾರಿಗೆ ಸಚಿವ ಸ್ಥಾನ ಒಲಿಯುತ್ತೆ.
ಎಂಟರಿಂದ ಹನ್ನೆರಡು ಯಾ.
ಎಸ್, ಈಗಾಗಲೇ ಲಾಬಿಗಳು ಕೂಡ ನಡೀತಾ ಇರುವಂತದ್ದು ಕಾಂಗ್ರೆಸ್ ಪಾಳಯದಲ್ಲಿ. ಇನ್ನು ದೆಹಲಿಯಲ್ಲಿ ಗರಿಗೆದರಿದ್ದ ರಾಜ್ಯ ರಾಜಕೀಯ. ಇವತ್ತು ದೆಹಲಿಯಲ್ಲೇ ತಂಗಿರುವಂತಹ ತಂಗಲಿರುವಂತಹ DK Shivakumar ಅಂದ್ರೆ ದೆಹಲಿಯಲ್ಲೇ ಇರ್ತಾರೆ ಇವತ್ತು. ಕಪಿಲ್ ಸಿಬಲ್ ಕಾರ್ಯಕ್ರಮದ ಬಳಿಕ ದೆಹಲಿಯಲ್ಲೇ ಮೊಕ್ಕಾಂ ಹೂಡಲಿದ್ದಾರೆ DK Shivakumar. ನಾಳೆ ಹೈಕಮಾಂಡ್ ಭೇಟಿಗೆ ಸಮಯ ಕೇಳುವಂತಹ ಸಾಧ್ಯತೆ ಇದೆ. ಇನ್ನು ಸಿಎಂ ಬಳಿಕ ಡಿಸಿಎಂ ರಿಂದಲೂ Rahul Gandhi ಅವರನ್ನ ಭೇಟಿ ಮಾಡೋದಕ್ಕೆ ಸಮಯವನ್ನ ಕೇಳಲಾಗಿದೆ. ಇವತ್ತು ಆಲ್ಮೋಸ್ಟ್ ಭೇಟಿ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ದೆಹಲಿಯಲ್ಲಿ ರಾಜ್ಯ ರಾಜಕೀಯ ಗರಿಗೆದರಿದೆ. ಒಂದು ಕಡೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅಂದ್ರೆ ಮುಖ್ಯಮಂತ್ರಿಗಳೇ ಬದಲಾವಣೆ ಆಗಬಹುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಬಿಹಾರ ಚುನಾವಣೆಯ ಫಲಿತಾಂಶದ ನಂತರ ಏನೆಲ್ಲ ಬೆಳವಣಿಗೆಗಳು ಆಗಬಹುದು ಅನ್ನೋ ಒಂದು ಕುತೂಹಲ ಕೂಡ ಸಾಕಷ್ಟಿತ್ತು. ಆದ್ರೆ ಈಗ ಮುಖ್ಯಮಂತ್ರಿಗಳು ಭೇಟಿಯಾಗಿದ್ದಾರೆ Rahul Gandhi ಅವರನ್ನ. ಇನ್ನು DK Shivakumar ಕೂಡ ಇವತ್ತು ಭೇಟಿ ಮಾಡುವಂತ ಸಾಧ್ಯತೆ ಇದೆ.